ನಮಸ್ಕಾರ ಸ್ನೇಹಿತರೆ, Gurukul Fun Learning ಚಟುವಟಿಕೆ ಆಧಾರಿತ ಪಾಠ ಐವತ್ತು ನಿಮಗೆಲ್ರಿಗೂ ಆದರದ ಸ್ವಾಗತ.
Welcome to Gurukul Fun Learning. Today we are in class fifty of Activity Based Learning.
ಬಂಧುಗಳೇ, ಇಲ್ಲಿ ಒಂದು ಗಿಡವನ್ನು ನೋಡ್ತಾ ಇದ್ದೀರಿ. ಇದು ಕೂಡ ಎಲ್ಲರಿಗೂ ಚಿರಪರಿಚಿತವಾದ ಹಾಗೂ ಪ್ರಿಯವಾದ ಗಿಡ. ಇದು ಯಾವ ಗಿಡ? ಸೀಬೆ ಹಣ್ಣಿನ ಗಿಡ.
Today we have guava plant here. Let us learn about guava plant.
ಇವತ್ತು ನಾವು ಇದರ ಮಹತ್ವ ಏನು ಅಂತ ಹೇಳೋದನ್ನು ತಿಳಿಯೋಣ ಬನ್ನಿ. ಬಂಧುಗಳೇ, ನೀವು ಇಲ್ಲಿ ಎರಡು ಎಲೆಗಳನ್ನು ನೋಡ್ತಾ ಇದ್ದೀರಾ, ಸೀಬೆ ಕಾಯಿಯ ಎಲೆ. ಈ ಸೀಬೆ ಎಲೆಗಳ ಉಪಯೋಗಗಳನ್ನು ತಿಳ್ಕೊಂಡ್ರೆ ನಿಜವಾಗ್ಲೂ ನಾವು ಈ ಸೀಬೆ ಮರವನ್ನು ಬಂಗಾರದ ಹಾಗೆ ಜೋಪಾನ ಮಾಡ್ಬೋದು. ಅಷ್ಟೊಂದು ಪ್ರಯೋಜನಗಳು ಈ ಸೀಬೆ ಎಲೆಯಲ್ಲಿದೆ. ಈ ಸೀಬೆ ಹಣ್ಣು ಎಲ್ಲರಿಗೂ ಪ್ರಿಯವಾದ ಅದು ಹಾಗೂ ಆಕರ್ಷಕವಾದಂಥ ಒಂದು ಹಣ್ಣು. ಸೀಬೆ ಹಣ್ಣನ್ನು ತಿನ್ನದಿದ್ದವರು ಯಾರೂ ಇಲ್ಲ, ಎಲ್ಲರೂ ಇಷ್ಟಪಡುವಂತಹ ಒಂದು ಹಣ್ಣು ಇದು.
Here we have two leaves. These are leaves of the guava plant. Once we know the benefits of this highly nutritious leaf, we will preserve and grow guava plants for sure. Everyone loves the guava fruit. It is extremely tasty.
ಈ ಸೀಬೆ ಚಿಗುರು ಅಂದರೆ ಅದರ ಕುಡಿ ಅಥವಾ ಚಿಗುರು ಅಂತ ಹೇಳ್ತೇವಲ್ಲ, ಅದನ್ನು ಮತ್ತು ಜೀರಿಗೆ ಕಾಳುಮೆಣಸು ಹಾಕಿ ತುಪ್ಪದಲ್ಲಿ ಹುರಿದು ಮಜ್ಜಿಗೆಯೊಂದಿಗೆ ಅದನ್ನು ರುಬ್ಬಿ ತಂಬುಳಿ ಮಾಡಿ ಕುಡಿಯೋದ್ರಿಂದ ಇದು ಹೊಟ್ಟೆ ನೋವಿನ ಸಮಸ್ಯೆಯನ್ನು ನಿವಾರಿಸ್ತದೆ. ಹಾಗೆ ತುಂಬ ಬಾಯಿ ಹುಣ್ಣಿದ್ದಾಗ ಕೂಡ ಅದರ ಚಿಗುರನ್ನು ಸ್ವಲ್ಪ ಉಪ್ಪು ಹಾಕಿ ಸೇವಿಸೋದ್ರಿಂದ ಕೂಡ ಬಾಯಿ ಹುಣ್ಣಿನ ಸಮಸ್ಯೆ ಕಡಿಮೆ ಆಗ್ತದೆ, ಜೀರ್ಣಶಕ್ತಿ ಹೆಚ್ಚುತ್ತದೆ. ಒಟ್ಟಿನಲ್ಲಿ ಹೆಚ್ಚಿನ ಒಂದು ಕಾಯಿಲೆಗಳಿಗೆ ಇದು ರಾಮಬಾಣವಾಗಿ ಕೆಲಸ ಮಾಡ್ತದೆ. ಇದು ಇಷ್ಟೇ ಅಲ್ಲ, ಇನ್ನೊಂದಷ್ಟು ಪ್ರಯೋಜನಗಳು ಕೂಡ ಇದರಲ್ಲಿದ್ದಾವೆ. ಏನು ಅಂತ ಮುಂದಿನ ಕ್ಲಾಸಲ್ಲಿ ನೋಡೋಣ. ಧನ್ಯವಾದಗಳು.
Cold soup of these leaves prepared with jeera, black pepper and buttermilk or curd helps to cure stomachache. It also helps to improve digestion and also cure mouth ulcer when used with salt. There are many more benefits of this leaf. We will learn in the next class. Thanks for learning with us.